ಜಾಗತಿಕ ಮಟ್ಟದಲ್ಲಿ ಇಂದು ಅತಿ ಹೆಚ್ಚು ಚರ್ಚಿಸಲ್ಪಡುತ್ತಿರುವಂತಹ ವ್ಯಕ್ತಿ ಮಹಾನುಭಾವರಾಗಿದ್ದಾರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಿಜವಾಗಿ ಈ ಜಗತ್ತಿಗೆ ಬಂದಿರುವಂತಹ ದಾರ್ಶನಿಕರು, ಈ ಜಗತ್ತಿಗೆ ಬಂದಿರುವಂತಹ ಸಮಾಜ ಸುಧಾರಕರು ಯಾವುದೇ ನಿರ್ದಿಷ್ಟ ಜನಾಂಗವನ್ನು ಸುಧಾರಿಸಲು ಬಂದಿಲ್ಲ. ಬದಲಾಗಿ ಆ ಎಲ್ಲ ಮಹಾನುಭಾವರ ಮುಖ್ಯ ಉದ್ದೇಶ ಮಾನವರ ಕಲ್ಯಾಣವಾಗಿದೆ. ಈ ಮಾನವರು ಈ ಜಗತ್ತಿನಲ್ಲಿ ಬಂದಿರುವುದು ಆಕಸ್ಮಿಕವೇನಲ್ಲ ಎಂಬುದು ಇಸ್ಲಾಮಿನ ವಿಶ್ವಾಸ ಮತ್ತು ನಂಬಿಕೆ. ಈ ಜಗತ್ತಿಗೆ ಮಾನವನ ಆಗಮನ ಒಂದು ವ್ಯವಸ್ಥಿತವಾದಂತಹ, ಯೋಜಿತವಾದಂತಹ ಕಾರ್ಯತಂತ್ರವಾಗಿದೆ. ಜಗತ್ ಸೃಷ್ಟಿಕರ್ತ ಈ ಜಗತ್ತಿನಲ್ಲಿ ಅನೇಕಾರು ಜೀವಿಗಳನ್ನು ಮಾಡಿದ್ದಾನೆ. ಆ ಎಲ್ಲ ಜೀವಿಗಳು ಈ ಲೋಕದಲ್ಲಿ ಬಂದಿರುವುದು ಮಾನವರಿಗಿಂತ ಮುಂಚೆ. ಈ ಜಗತ್ತಿಗೆ ಬಂದಿರುವಂತಹ ಕೊನೆಯ ಜೀವಿ ಅದು ಮನುಷ್ಯ ಜೀವಿಯಾಗಿದೆ. ಆದರೆ ಅತಿ ದೊಡ್ಡ ಪ್ರಶ್ನೆ ಏನೆಂದರೆ, ಈ ಮಾನವನ ಬದುಕಿನ ಅಥವಾ ಮಾನವನ ಆಗಮನದ ಮುಖ್ಯ ಉದ್ದೇಶವೇನು? ಮಾನವ ಯಾತಕ್ಕಾಗಿ ಈ ಜಗತ್ತಿಗೆ ಬಂದಿದ್ದಾನೆ? ನಾವು ಆಕಾಶ ಲೋಕದಲ್ಲಿ ನಾವು ನೋಡುತ್ತೇವೆ, ಅಲ್ಲಿ ಸೂರ್ಯ ಇದೆ, ಅಲ್ಲಿ ಚಂದ್ರವಿದೆ, ಅಲ್ಲಿ ನಕ್ಷತ್ರಗಳಿವೆ, ಅಲ್ಲಿ ಗ್ರಹಗಳಿವೆ, ಅಲ್ಲಿ ಉಪಗ್ರಹಗಳಿವೆ. ಈ ಎಲ್ಲ ಗ್ರಹಗಳಿಗೆ ಮತ್ತು ಎಲ್ಲ ವಸ್ತುಗಳಿಗೆ, ಈ ಎಲ್ಲ ವಿಷಯಗಳಿಗೆ ಒಂದು ನಿರ್ದಿಷ್ಟವಾದಂತಹ ಉದ್ದೇಶವಿದೆ. ಸೂರ್ಯನ ಉದ್ದೇಶ ಜಗತ್ತಿಗೆ ಬೆಳಕನ್ನು ಮತ್ತು ಶಾಖವನ್ನು ನೀಡುವುದು, ಮತ್ತು ಚಂದ್ರನ ಉದ್ದೇಶ ಮಾನವರಿಗೆ ಸಮಯವನ್ನು ಸೂಚಿಸುವುದು, ನಕ್ಷತ್ರಗಳ ಉದ್ದೇಶ ಮಾನವರಿಗೆ ಮಾರ್ಗದರ್ಶನವನ್ನು ಮಾಡುವುದು. ಈ ರೀತಿ ಜಗತ್ತಿನಲ್ಲಿರುವಂತಹ ಎಲ್ಲ ಜೀವಿಗಳಿಗೆ ಒಂದು ನಿರ್ದಿಷ್ಟವಾದಂತಹ ಉದ್ದೇಶವಿರುವುದರಿಂದ ಜಗತ್ತಿನ ಜೀವಿಗಳಲ್ಲಿ ಅತಿ ಶ್ರೇಷ್ಠ ಜೀವಿಯಾಗಿರುವಂತಹ ಮಾನವನ ಬದುಕಿನ ಉದ್ದೇಶವೇನು ಎಂಬುದನ್ನು ಜನರಿಗೆ ತಿಳಿಸಲು ಬಂದಿರುವವರಾಗಿದ್ದಾರೆ ಪ್ರವಾದಿಗಳು. ಮಾನವ ಯಾತಕ್ಕಾಗಿ ಜಗತ್ತಿಗೆ ಬಂದಿದ್ದಾನೆ, ಮಾನವ ಈ ಜಗತ್ತಿಗೆ ಬಂದ ಬಳಿಕ ಏನನ್ನು ಮಾಡಬೇಕು ಮತ್ತು ಮನುಷ್ಯ ಯಾವುದನ್ನು ಮಾಡಬಾರದು ಎಂಬುದನ್ನು ನಿಖರವಾಗಿ ತಿಳಿಸಲು ಪ್ರವಾದಿಗಳು ಜಗತ್ತಿಗೆ ಆಗಮಿಸಿದ್ದಾರೆ. ಈ ಜಗತ್ತಿನಲ್ಲಿ ಸುಮಾರು 1,24,000 ಪ್ರವಾದಿಗಳು ಆಗಮಿಸಿದ್ದಾರೆ. ಆದಿಮಾನವ ಆದಮ್ ಅಲೈಹಿಸ್ಸಲಾಮ್ರಿಂದ ಹಿಡಿದು ಆ ಬಳಿಕದ ಅನೇಕ ಪ್ರವಾದಿಗಳು, ಯಹೂದಿಯರು ತಮ್ಮ ಪ್ರವಾದಿಯೆಂದು ಬಿಂಬಿಸುವಂತಹ ಮೋಸಸ್, ಮೂಸಾ ಅಲೈಹಿಸ್ಸಲಾಂ, ಕ್ರೈಸ್ತರು ಕೆಲವೊಮ್ಮೆ ತಮ್ಮ ದೇವರೆಂದು ಪರಿಗಣಿಸುವಂತಹ ಹಜರತ್ ಈಸಾ ಅಲೈಹಿಸ್ಸಲಾಂ, ಜೀಸಸ್ ಕ್ರೈಸ್ಟ್. ಅದೇ ರೀತಿ ಈ ಜಗತ್ತಿಗೆ ಅನೇಕಾರು ಪ್ರವಾದಿಗಳು ಬಂದಿದ್ದಾರೆ. ಈ ಪ್ರವಾದಿಗಳ ಪೈಕಿ ಕೊನೆಯ ಪ್ರವಾದಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಈ ಜಿಲ್ಲೆಯ ಮತ್ತು ಈ ದೇಶದ ಮತ್ತು ಈ ಜಗತ್ತಿನ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರು ಇಸ್ಲಾಮಿನ ಪ್ರವಾದಿಯಾಗಿದ್ದಾರೆ ಎಂಬುದು ಸರಿ, ಆದರೆ ಇವರು ಕೇವಲ ಮುಸಲ್ಮಾನರ ಪ್ರವಾದಿಯಾಗಿದ್ದಾರೆ ಎಂಬ ಒಂದು ಕಲ್ಪನೆ ಈ ಸಮಾಜದಲ್ಲಿದೆ. ಆದರೆ ನಿಜವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವ ರೀತಿ ನೈಸರ್ಗಿಕವಾದಂತಹ ವಸ್ತುಗಳು ಯಾವುದೇ ಒಂದು ನಿರ್ದಿಷ್ಟ ಜನಾಂಗಕ್ಕೆ ಸೀಮಿತವಲ್ಲವೋ, ನೈಸರ್ಗಿಕವಾದಂತಹ ವಿಚಾರಗಳು ಯಾವುದೇ ಒಂದು ಸಮಾಜಕ್ಕೆ, ಯಾವುದೇ ಒಂದು ದೇಶಕ್ಕೆ ಸೀಮಿತವಲ್ಲವೋ, ಸೂರ್ಯನ ಬೆಳಕು ಯಾವುದೇ ಜಾತಿಗೆ ಸೀಮಿತವಲ್ಲ, ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ, ನದಿಗಳು ಇದು ಯಾವುದೇ ಒಂದು ನಿರ್ದಿಷ್ಟ ದೇಶಕ್ಕೋ ನಿರ್ದಿಷ್ಟ ಜನಾಂಗಕ್ಕೋ ಸೀಮಿತವಲ್ಲ. ಇಲ್ಲಿರುವಂತಹ ಗಾಳಿ, ಇಲ್ಲಿ ನಾವು ಉಸಿರಾಡುವಂತಹ ಗಾಳಿ ಯಾವುದೇ ನಿರ್ದಿಷ್ಟ ವ್ಯಕ್ತಿಗಳಿಗೆ ಸೀಮಿತವಲ್ಲ. ಅದೇ ರೀತಿ ಪ್ರವಾದಿಗಳು ಯಾವುದೇ ನಿರ್ದಿಷ್ಟ ಜನಾಂಗಕ್ಕೆ, ಯಾವುದೇ ನಿರ್ದಿಷ್ಟ ಜಾತಿಗೆ, ಯಾವುದೇ ನಿರ್ದಿಷ್ಟ ಮತಗಳಿಗೆ, ಯಾವುದೇ ನಿರ್ದಿಷ್ಟ ಧರ್ಮಾನುಯಾಯಿಗಳಿಗೆ ಸೀಮಿತವಲ್ಲ. ಬದಲಾಗಿ ಪ್ರವಾದಿಗಳು ಸಾರ್ವಕಾಲಿಕ, ಪ್ರವಾದಿಗಳು ಸಮಗ್ರ, ಪ್ರವಾದಿಗಳು ಸಾರ್ವತ್ರಿಕ, ಪ್ರವಾದಿಗಳು ಸಮಗ್ರ ಮಾನವರ ಕಲ್ಯಾಣಕ್ಕಾಗಿ ಬಂದಿದ್ದಾರೆ, ಅವರ ವಿಮೋಚನೆಗಾಗಿ ಬಂದಿದ್ದಾರೆ, ಅವರ ಮೋಕ್ಷಕ್ಕಾಗಿ ಬಂದಿದ್ದಾರೆ. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇವಲ ಮುಸಲ್ಮಾನರ ಪ್ರವಾದಿ ಎಂದು ಬಿಂಬಿಸುವುದು ಸರಿಯಲ್ಲ. ಬದಲಾಗಿ ಹಿಂದೂಗಳ, ಕ್ರೈಸ್ತರ, ಬುದ್ಧರ, ಸಿಖ್ಖರ ಪ್ರತಿಯೊಬ್ಬರಿಗಾಗಿ ಬಂದಿರುವಂಥ ಪ್ರವಾದಿಯಾಗಿದ್ದಾರೆ ಎಂಬುದು ಇಸ್ಲಾಮಿನ ಸಂದೇಶವಾಗಿದೆ. ನಂಬರ್ 2, ಈ ಪ್ರವಾದಿಯ ಮುಖ್ಯ ಉದ್ದೇಶ ಮತ್ತು ಮುಖ್ಯ ಸಂದೇಶವೇನು? ಈ ಜಗತ್ತಿನಲ್ಲಿ ಮನುಷ್ಯರು ಜಾತಿಯ ಆಧಾರಿತವಾಗಿ ವಿಂಗಡಿತರಾದಾಗ, ಈ ಜಗತ್ತಿನಲ್ಲಿ ಮನುಷ್ಯರು ಭಾಷಾಧಾರಿತ ವಿಂಗಡಿತರಾದಾಗ, ದೇಶಾಧಾರಿತ ವಿಂಗಡಿತರಾದಾಗ, ಕೆಲವೊಮ್ಮೆ ನಾವೇ ಎಳೆದಂತಹ ಗೆರೆಗಳ ಒಳಗಿರುವಂತಹ ಪ್ರದೇಶಗಳಿಗೆ ನಮ್ಮ ದೇಶ ನಮ್ಮ ಪ್ರದೇಶ ಎಂದು ಘೋಷಿಸಿದಾಗ, ಮಾನವರಲ್ಲಿ ಧ್ರುವೀಕರಣ ಉಂಟಾದಾಗ, ಮಾನವರ ಐಕ್ಯತೆಗಾಗಿ, ಮಾನವರ ಒಗ್ಗಟ್ಟಿಗಾಗಿ, ಮಾನವರ ಕಲ್ಯಾಣಕ್ಕಾಗಿ, ಮಾನವರ ವಿಮೋಚನೆಗಾಗಿ, ಮಾನವರ ಮೋಕ್ಷಕ್ಕಾಗಿ ಈ ಜಗತ್ತಿನ ಕೊನೆಯ ಪ್ರವಾದಿಯಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಮಿಸಿದ್ದಾರೆ. ಮತ್ತು ಅವರ ಮುಖ್ಯ ಉದ್ದೇಶ ಮಾನವರೆಲ್ಲರೂ ಒಂದೇ ತಂದೆ ತಾಯಿಯ ಮಕ್ಕಳು. ಪ್ರವಾದಿಯ ಸಂದೇಶ ಮಾನವರೆಲ್ಲರೂ ಒಂದೇ ತಂದೆ ತಾಯಿಯ ಮಕ್ಕಳು, ಒಂದೇ ದೇವನ ಸೃಷ್ಟಿಗಳು, ಒಂದೇ ದೇವನ ದಾಸರು. ಆದ್ದರಿಂದ ಎಲ್ಲರೂ ಸಹೋದರ ಸಹೋದರಿಯರು, ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಜಾತಿಯ ಆಧಾರಿತವಾಗಿ ನಾವು ಮಾಡುವಂತಹ ಅವರ್ಣೀಯ ಸವರ್ಣೀಯ ವ್ಯವಸ್ಥೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತಹ ಕಂದರವನ್ನು ಅದನ್ನು ಧಾರಾಶಾಹಿಯನ್ನಾಗಿ ಮಾಡಿ ಮಾನವರಲ್ಲಿ ಐಕ್ಯತೆಯನ್ನು ತಂದರು ಮತ್ತು ಹೇಳಿದರು, ಹುಟ್ಟಿನಿಂದ ಯಾರೂ ಕೂಡ ಮೇಲಲ್ಲ, ಹುಟ್ಟಿನಿಂದ ಯಾರೂ ಕೂಡ ಕೀಳಲ್ಲ, ನಿಮ್ಮಲ್ಲಿ ಜಾತಿಯ ತಾರತಮ್ಯವಿರಬಾರದು, ನೀವೆಲ್ಲರೂ ಏಕೋದರ ಸಹೋದರರು, ಒಂದೇ ತಂದೆ ತಾಯಿಯ ಮಕ್ಕಳು, ಒಂದೇ ಬಟ್ಟಲಲ್ಲಿ ಆಹಾರವನ್ನು ಸೇವಿಸಬೇಕಾದವರು, ಒಂದೇ ಕಡೆ ಆ ದೇವರನ್ನು ಪೂಜಿಸಬೇಕಾದವರು, ಒಂದೇ ಕಡೆ ಸಾರ್ವಜನಿಕವಾಗಿ ನೀರನ್ನು ಸೇವಿಸಬೇಕಾದವರು, ಒಂದೇ ಬಾವಿಯಲ್ಲಿ ಹೋಗಿ ನೀರನ್ನು ಸೇದಬೇಕಾದವರು. ಇಂತಹ ಸಮಾನತೆಯನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಘೋಷಿಸಿದರು. ನಿಮ್ಮಲ್ಲಿ ಕರಿಯವನಾಗಿರಬಹುದು, ನಿಮ್ಮಲ್ಲಿ ಬಿಳಿಯವನಾಗಿರಬಹುದು, ನಿಮ್ಮಲ್ಲಿ ಆಂಗ್ಲ ಮಾತನಾಡುವವನಾಗಿರಬಹುದು, ನಿಮ್ಮಲ್ಲಿ ಕನ್ನಡ ಭಾಷೆ ಮಾತನಾಡುವವರಾಗಿರಬಹುದು, ನಿಮ್ಮಲ್ಲಿ ಅರಬಿ ಭಾಷೆ ಮಾತನಾಡುವವರಾಗಿರಬಹುದು. ಆದ್ದರಿಂದ ಭಾಷೆಯ ಆಧಾರದಲ್ಲಿ ಮೇಲ್ಮೆಯ ಗೋಡೆಯನ್ನು ಕೆಡಹಿ ಪ್ರತಿಯೊಬ್ಬ ಮಾನವನು ಏಕೋದರ ಸಹೋದರರು, ಒಂದೇ ತಂದೆ ತಾಯಿಯ ಮಕ್ಕಳು ಎಂಬ ಸಂದೇಶವನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಘೋಷಿಸಿದರು. ಮತ್ತು ಈ ಭಾರತ ಎಂಬ ದೇಶ ಇದು ಧರ್ಮಾಧಾರಿತ ದೇಶ, ಇದು ದೇವ ಕಲ್ಪನೆ ಇರುವಂತಹ ದೇಶ. ಈ ದೇಶದಲ್ಲಿ ದೇವರ ಕಲ್ಪನೆಯನ್ನು ಬಹಳ ನಿಖರವಾಗಿ, ಬಹಳ ಸ್ಪಷ್ಟವಾಗಿ ಸರ್ ಹೇಳಿದರು. ಮತ್ತು ಹೇಳಿದರು, ಈ ಜಗತ್ತಿನಲ್ಲಿ ಒಬ್ಬ ದೇವನಿದ್ದಾನೆ, ಈ ಜಗತ್ತಿಗೊಬ್ಬ ದೇವನಿದ್ದಾನೆ, ಆ ದೇವ ನಿಮ್ಮನ್ನು ನೋಡ್ತಾ ಇದ್ದಾನೆ, ನಿಮ್ಮ ಎಲ್ಲ ಕರ್ಮಗಳನ್ನು ವೀಕ್ಷಿಸುತ್ತಾನೆ. ಆದ್ದರಿಂದ ಅನ್ಯಾಯವನ್ನು ಮಾಡಬೇಡಿರಿ. ನೀವು ಅನ್ಯಾಯವನ್ನು ಮಾಡಿದರೆ, ನೀವು ಜನರಿಗೆ ಉಪದ್ರವವನ್ನು ಕೊಟ್ಟರೆ, ನೀವು ಜನರ ಮೇಲೆ ಶೋಷಣೆಯನ್ನು ಮಾಡಿದರೆ, ಆ ಶೋಷಣೆಗೆ ತಕ್ಕುದಾದಂತಹ ನಿಮಗೆ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಆತ ನೋಡುವವನಾಗಿದ್ದಾನೆ, ಆತ ಆಲಿಸುವವನಾಗಿದ್ದಾನೆ, ಆತ ಕೇಳುವವನಾಗಿದ್ದಾನೆ, ಆತ ಎಲ್ಲವನ್ನು ಅರಿಯುವವನಾಗಿದ್ದಾನೆ, ನಿಮ್ಮ ಭವಿಷ್ಯವನ್ನು ಕೂಡ ಬಲ್ಲವನಾಗಿದ್ದಾನೆ. ಆದ್ದರಿಂದ ನೀವು ನಿಮ್ಮನ್ನು ಸೃಷ್ಟಿಸಿರುವಂತಹ, ನಿಮ್ಮ ಪೂರ್ವಿಕರನ್ನು ಸೃಷ್ಟಿಸಿರುವಂತಹ ಆ ಪ್ರಭುವನ್ನು, ಆ ಏಕದೇವನನ್ನು ಆರಾಧಿಸಿರಿ ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೋಧಿಸುತ್ತಾರೆ. ನಾನು ಒಂದೆರಡು ವಿಚಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಇವತ್ತು ಸಮಾಜದಲ್ಲಿ ಜನರು ಬದುಕುವಾಗ ಬಹಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಆರ್ಥಿಕವಾಗಿ ಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಶ್ರೀಮಂತರಿಗೆ ಕೆಲವೊಂದು ಮೂಲಭೂತ ಅಗತ್ಯಗಳನ್ನು ಪೂರೈಸಬೇಕಾದಂತಹ ಬಡವರನ್ನು ಶೋಷಿಸುವಂತಹ ಅನೇಕರು ಈ ಜಗತ್ತಲ್ಲಿದ್ದಾರೆ. ಆದ್ದರಿಂದ ಈ ಧರ್ಮಾಧಾರಿತವಾದಂತಹ ವಿಚಾರಗಳನ್ನು, ಈ ಧರ್ಮಾಧಾರಿತ ವಿಚಾರಗಳನ್ನು ಆರ್ಥಿಕ ರಂಗದಲ್ಲಿ ತಂದು ಆರ್ಥಿಕವಾಗಿ ಜನರನ್ನು ಸಬಲೀಕರಿಸಿದಂತಹ ಮಹಾನ್ ವ್ಯಕ್ತಿತ್ವವಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆದ್ದರಿಂದ ಅಲ್ಲಾಹನ ಪ್ರವಾದಿ ಹೇಳುತ್ತಾರೆ, ಲಂಚ ಪಡೆಯುವವನ ಮೇಲೆ, ಲಂಚ ಕೊಡುವವನ ಮೇಲೆ, ಲಂಚ ಸ್ವೀಕರಿಸುವವನ ಮೇಲೆ ಈ ದೇವನ ಶಾಪವಿದೆ. ಲಂಚ ಕೊಡುವವರು, ಲಂಚ ಪಡೆಯುವವರು ಸಮಾನ ಪಾಪಿಗಳು. ಮಾತ್ರವಲ್ಲ, ಬಡ್ಡಿಯಿಂದ ನಲುಗುತ್ತಿರುವಂತಹ ಸಮಾಜವನ್ನು ಮೇಲಕ್ಕೆತ್ತಿ ಇಂದಿನ ಬಳಿಕ 1400 ವರ್ಷಗಳ ಹಿಂದೆ ಪ್ರವಾದಿ ಬೋಧಿಸಿದರು, ಇಂದಿನ ಬಳಿಕ ಯಾರೂ ಕೂಡ ಬಡ್ಡಿಯನ್ನು ಪೋಷಿಸಬಾರದು, ಬಡ್ಡಿಯನ್ನು ಕೊಡಬಾರದು, ಬಡ್ಡಿಯನ್ನು ಪಡೆಯಬಾರದು. ನೀವು ಶ್ರೀಮಂತರಾಗಿದ್ದರೆ ನೀವು ಬಡವರಿಗೆ ಬಡ್ಡಿ ಮುಕ್ತವಾದಂತಹ ಸಾಲವನ್ನು ಕೊಡಿರಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಘೋಷಿಸುತ್ತಾರೆ. ಅನೇಕರು ಇಂದು ಅನೇಕರು ಇಂದು ಆರ್ಥಿಕ ರಂಗದಲ್ಲಿ ನಲುಗಿದ್ದಾರೆ. ಕೋವಿಡ್ನ ಬಳಿಕ ಸಾವಿರಾರು ಜನರು ನಿರುದ್ಯೋಗಿಗಳಾಗಿದ್ದಾರೆ. ಕೋವಿಡ್ನ ಬಳಿಕ ಸಾವಿರಾರು ಜನರು ಮೂರು ಹೊತ್ತಿನ ಆಹಾರಕ್ಕಾಗಿ ಪರಿತಪಿಸುತ್ತಿದ್ದಾರೆ. ಇಂತಹ ಸಂದರ್ಭಗಳಲ್ಲಿ ಪ್ರವಾದಿ ಸಲ್ಲಾಸಂ ಬೋಧಿಸಿದರು, ನೀವು ಹೊಟ್ಟೆ ತುಂಬ ತಿನ್ನುವಾಗ ನಿಮ್ಮ ನೆರೆಯವನು ಹಸಿದಿದ್ದರೆ ನೀವು ಮುಸಲ್ಮಾನರಲ್ಲ, ನೀವು ಮನುಷ್ಯರಲ್ಲ, ನೀವು ಮನುಷ್ಯರಲ್ಲ. ನೀವು ಮನುಷ್ಯರಾಗಿ ಬಾಳಬೇಕಾದರೆ ನಿಮ್ಮ ನೆರೆಯವನಿಗೆ ಊಟ ಸಿಕ್ಕಿದೆಯೋ ಇಲ್ಲವೋ ಎಂಬುದನ್ನು ನೋಡಿರಿ, ನೀವು ತಿನ್ನುವಾಗ ಅವರಿಗೂ ಬಡಿಸಿರಿ ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಾಸಂ ಬೋಧಿಸುತ್ತಾರೆ. ಆದ್ದರಿಂದ ಸಮಾಜದಲ್ಲಿ ಶಾಂತಿಯನ್ನು ತರಬೇಕು. ಎಲ್ಲ ಧರ್ಮೀಯರು ಬದುಕುವಂತಹ ಸುಂದರವಾದಂತಹ ಭಾರತದಲ್ಲಿ ಪ್ರತಿಯೊಬ್ಬರು ಅವರ ಧರ್ಮವನ್ನು ಮುಕ್ತವಾಗಿ ಆಚರಿಸುವಂಥ ಅವಕಾಶ ಕೊಡಬೇಕು. ಇಲ್ಲಿ ಕೆಲವೊಮ್ಮೆ ಶೋಷಣೆಗಳು ನಡೀತಾ ಇದೆ, ಧಾರ್ಮಿಕವಾದಂತಹ ಶೋಷಣೆ, ಧರ್ಮ ದಂಗಲ್ ಎಂಬ ಹೆಸರಿನಿಂದ ಶೋಷಣೆ. ಈ ಶೋಷಣೆ ಮುಕ್ತವಾದಂತಹ ಸಮಾಜವನ್ನು ಪ್ರವಾದಿ ಮೊಹಮ್ಮದ್ ಜಗತ್ತಿಗೆ ಬೋಧಿಸಿದರು. ಆದ್ದರಿಂದಲೇ ಈ ಪ್ರವಾದಿ ಮನುಕುಲದ ಪ್ರವಾದಿ, ಈ ಪ್ರವಾದಿ ಮಾನವ ಕುಲದ ಮೋಕ್ಷಕ್ಕಾಗಿ ಬಂದಂಥ ಪ್ರವಾದಿ. ಈ ಪ್ರವಾದಿಯ ಸಂದೇಶದಿಂದಾಗಿ ಇವತ್ತು ಮಾನವರು ಎದುರಿಸುವಂಥ ಎಲ್ಲ ಸಮಸ್ಯೆಗಳು ಪರಿಹಾರಗೊಳ್ಳುತ್ತದೆ. ಇದು ದೈವಿಕ ಸಂದೇಶವಾಗಿದೆ. ಇದು ದೈವಿಕ ಸಂದೇಶವನ್ನು ಈ ಜಗತ್ತಿಗೆ ಬೋಧಿಸಿದಂತಹ ಪ್ರವಾದಿಗಳಾಗಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಅದನ್ನು ಅನುಕರಿಸಬೇಕು, ಅನುಸರಿಸಬೇಕು. ಅದುವೇ ನಮಗೆ ವಿಜಯದ ಮಾರ್ಗ. ಆತ್ಮೀಯ ಬಂಧುಗಳೇ, ಈ ಅಭಿಯಾನ ಕಳೆದ 77 ದಿನಗಳಿಂದ 7 ವಿಧಾನಸಭಾ ಕ್ಷೇತ್ರಗಳ ಗಲ್ಲಿ ಗಲ್ಲಿಗಳಲ್ಲಿ ಹೋಗಿ ಪ್ರವಾದಿಯ ಸಂದೇಶವನ್ನು ಸಾರಿ ಇಲ್ಲಿಗೆ ಬಂದು ತಲುಪಿದ್ದೇವೆ. ಇನ್ನು 22ನೇ ತಾರೀಕಿನಂದು ಇಲ್ಲಿಯ ಪುರಭವನದಲ್ಲಿ ಈ ಕಾರ್ಯಕ್ರಮ ಸಮಾಪನಗೊಳ್ಳಲಿದೆ. ತಮಗೆಲ್ಲರಿಗೂ ಸುಪರಿಚಿತರಾಗಿರುವಂತಹ ಬೆಂಗಳೂರಿನ ಖ್ಯಾತ ಗುರುಗಳಾದಂತಹ ಸಂತೋಷ್ ಗುರೂಜಿಯವರು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸುತ್ತಿದ್ದಾರೆ. ಮತ್ತು ಥಿಯೋಲಾಜಿಕಲ್ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ಈ ಪ್ರದೇಶದ ಅವರು ಕೂಡ ಪರಿಚಿತರಾಗಿರುವಂತಹ ಡಾಕ್ಟರ್ ವಾಟ್ಸನ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ನಾಡಿದ್ದು 22ನೇ ತಾರೀಕಿನಂದು ಸಂಜೆ 6:45ಕ್ಕೆ ನಗರದ ಪುರಭವನದಲ್ಲಿ ಬರಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಅದನ್ನು ಯಶಸ್ಸುಗೊಳಿಸಬೇಕು ಎಂದು ಹೇಳುತ್ತಾ ನನ್ನ ಮಾತು.